ಇಲ್ಲಂತೂ ಮಸಾಯಿ ಮನೆಗಳು ಸಿಕ್ಕಾಪಟ್ಟೆ ಜಾಸ್ತಿ ಇವೆ. ಮತ್ತೆ ಜನಗಳೆಲ್ಲ ಅವ್ರ ಮನೆ ಒಳಗಡೆ ಇರುವಾಗ ಅವರ ಪ್ರಾಣಿಗಳು ಎಲ್ಲಿರ್ತವೆ ಅಂದ್ರೆ ನೋಡಿ ಇಲ್ಲಿ ಬೇಲಿ ಹಾಕ್ಬಿಟ್ಟಿದ್ದಾರೆ, ಮಧ್ಯ ಗೇಟು. ಮಸಾಯಿ ಕತ್ತಿ ನೋಡೋಣ ಹೆಂಗಿದೆ ಅಂತ. ಇದರಿಂದನೇ ಅವರು ಪ್ರಾಣಿ ಪಕ್ಷಿಗಳನ್ನೆಲ್ಲ ಭೇಟಿ ಆಡ್ಕೊಂಡು ತಿನ್ನೋದು. Brother, you use this for <laughs> you use this for hunting
Ake
goat, sheep, everything.
Sheep, goat, cows.
ಹಾ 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 ಕುರಿ ಕುರಿ ಕಂಡಿದ ತಕ್ಷಣನೇ ಹೊಡೆದ್ಬಿಡ್ತಾರೆ, ಬಲಿ ಕೊಟ್ಬಿಡ್ತಾರೆ.
Jealous mood, like people bring the problem sometimes you can, but not every, not every problem.
Okay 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 when people bring problems you just ಯಾರಾದ್ರೂ ಪ್ರಾ ದೇವರು ಮಸಾಯಿ ಜನಗಳ ಹಳ್ಳಿ ನೋಡಿದ್ರಿ, ಈಗ ಮಸಾಯಿ ಜನಗಳ ಮಕ್ಕಳ ಶಾಲೆ ನೋಡ್ತಾ ಇದೀವಿ ನಾವೀಗ.
Yes.
ಮಕ್ಕಳೆಲ್ಲ ಏನೇನ್ ಪಾಠ ಓದ್ತಾರ ನೋಡ್ರಿ ಇಲ್ಲಿ. Tables, numbers, A B C D ಕಲಿತಾವ್ರೆ. ಕುಸುಮನ ಕುಂಡಿಕ, ಕುಸುಮನ ಕುಂಡಿಕ ಅಂದ್ರೆ ಬರೆಯೋದು ಮತ್ತೆ ಓದೋದಂತೆ. Anyone knows A B C D here? Anyone A B C D say say. Hmm
F G K K K K L M N O P L M N O P Q R S T U V W X Y Z.
A B C D ಹೇಳ್ರಿ ಅಂದ್ರೆ ಹಾಡೇ ಹೇಳ್ಬಿಟ್ರು. Okay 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 now now tables two ones two ones.
Entero.
Yes, or else teacher teacher.
Entero tadua bangun balik ya.
A B C D G.
No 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 tables tables two ones two twos. Yes, say say.
Mbili tatu nne tano sita saba nane tisa kumi tayari tena moja mbili tatu nne tano sita saba nane tisa kumi tayari tena.
Jai Anjaneya. Anjaneya ಕಾಪಾಡ್ತಾನೆ ಎಲ್ಲ. ಈ ಜನಗಳು ದುಡ್ಡು ಕಟ್ಬಿಟ್ಟು ಬೆಟ್ಟಿಂಗ್ ಆಟ ಆಡಲ್ಲ, ಸುಮ್ನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅವ್ರವ್ರ ಆಟ ಆಡ್ತಾರೆ. ಬೆಂಕಿ ಹತ್ಕೋತು, ಉಜ್ಜಿ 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 ಬೆಂಕಿ ಹತ್ಕೋತು ನೋಡಿ. ಕರೆಕ್ಟಾಗಿ ಐದು ನಿಮಿಷ ಒಂದ್ ಮರದಿಂದ ಇನ್ನೊಂದ್ ಮರಕ್ಕೆ ಉಜ್ಜಿದ್ರು. ಈಗ ಸಣ್ಣ ಸಣ್ಣಕ್ ಸಣ್ಣ ಸಣ್ಣಕ್ ಬೆಂಕಿ ಹತ್ಕೋತಾ ಇದೆ ಗುರು. ಅಚಾನಕ್ ಬೆಂಕಿ ಹತ್ಕೊಂಡೇ ಬಿಡ್ತು. ಇದಂತೂ ಪವಾಡನೇ ಸರಿ. ಉಲ್ಲಲ್ಲ.